ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಗಜಕುಮಾರನ ಕಥೆ, ಶಿವಕೋಟ್ಯಾಚಾರ್ಯರು ಬರೆದಂತಹ ವಡ್ಡಾರಾಧನೆಯಲ್ಲಿ ಬರುವ ಹತ್ತೊಂಬತ್ತು ಕಥೆಗಳಲ್ಲಿ ಒಂದಾದಂತಹ ಗಜಕುಮಾರನ ಕಥೆಯನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಗಜಕುಮಾರನ ಕಥೆ. ಭರತ ಕ್ಷೇತ್ರದ ಸುರಟ ನಾಡಿನಲ್ಲಿ ದ್ವಾರಾವತಿ ಅನ್ನುವಂತಹ ನಗರವಿರುತ್ತದೆ. ಅರ್ಧಚಕ್ರಿಯಾದ ವಿಷ್ಣು ಆ ಪಟ್ಟಣವನ್ನು ಆಳುತ್ತಿದ್ದನು. ಆತನ ತಂದೆ ವಸುದೇವ, ಪತ್ನಿ ಗಂಧರ್ವದತ್ತೆ. ಈ ದಂಪತಿಗಳ ಪುತ್ರ ಗಜಕುಮಾರ. ಇವರೆಲ್ಲರೂ ಕೂಡ ಬಹಳಷ್ಟು ವರ್ಷದವರೆಗೆ ಸುಖವಾಗಿ ಇದ್ದರು. ಸೂರದತ್ತ ನಾಡಿನ ಪೌದನಪುರದಲ್ಲಿ ಅಪರಾಜಿತನು ರಾಜನಾಗಿದ್ದನು. ಇವನು ಮಹಾಸಾಹಸಿಯೂ ಗರ್ವಿಷ್ಠನೂ ಆಗಿದ್ದನು. ಆತ ವಿಷ್ಣುವಿಗೂ ಕೂಡ ತಲೆಬಾಗುತ್ತಿರಲಿಲ್ಲ. ಯಾರಾದರೂ ಸರಿ ಅಪರಾಜಿತನನ್ನು ಸೋಲಿಸಿ ಅವನನ್ನು ಹಿಡಿದುಕೊಂಡು ಬಂದಲ್ಲಿ ಬೇಡಿದುದನ್ನು ನೀಡುವೆನು ಎಂದು ವಿಷ್ಣು ನಗರದಲ್ಲೆಲ್ಲ ಡಂಗುರ ಸಾರಿಸುತ್ತಾನೆ. ಗಜಕುಮಾರನು ತಾನು ಆ ಕಾರ್ಯವನ್ನು ಮಾಡುತ್ತೇನೆ ಎಂದು ಮುಂದೆ ಬರು ಮುಂದೆ ಬಂದನು. ಆಗ ವಿಷ್ಣುವು ಇವನೊಡನೆ ಚತುರಂಗ ಸೇನೆಯನ್ನು ಕಳುಹಿಸಿದನು. ಇವನು ಪೌದನಾಪುರಕ್ಕೆ ಹೋಗಿ ಅಪರಾಜಿತನನ್ನು ಸೋಲಿಸಿ ಸೆರೆಗೈದು ಅವನ ಆನೆ, ಕುದುರೆ, ವಸ್ತು, ವಾಹನವನ್ನೆಲ್ಲ ದೋಚಿಕೊಂಡು ದ್ವಾರಕೆಗೆ ಬಂದು ಎಲ್ಲವನ್ನೂ ಕೂಡ ವಿಷ್ಣುವಿಗೆ ಒಪ್ಪಿಸುತ್ತಾನೆ. ಗಜಕುಮಾರ, ನಿನಗೆ ಏನು ಬೇಕೋ ಕೇಳಿಕೋ ಎಂದು ವಿಷ್ಣು ಅನುಗ್ರಹ ತೋರಿದನು. ನಿಮ್ಮ ಕೃಪೆಯಿಂದ ನನಗೆ ಏನು ಕಡಿಮೆಯಾಗಿದೆ? ನಿಮ್ಮ ರಾಣಿವಾಸವನ್ನು ಬಿಟ್ಟು ಈ ನಗರದಲ್ಲಿ ನನಗೆ ಮೆಚ್ಚುಗೆಯಾದ ಹೆಣ್ಣಿನೊಡನೆ ನನಗೆ ತೋಚಿದಂತೆ ಸುಖಪಡಲು ಆಶೆಯಾಗುತ್ತಿದೆ, ಇದನ್ನು ನೆರವೇರಿಸಿ ಎಂದು ಗಜಕುಮಾರನು ಬೇಡಿದನು. ಹಾಗೇ ಮಾಡು, ನನ್ನದೇನೂ ಅಭ್ಯಂತರವಿಲ್ಲ ಎಂದು ವಿಷ್ಣು ಅನುಮತಿಸಿದನು. ಗಜಕುಮಾರನು ವ್ಯಾಪಾರಿಗಳ, ಬ್ರಾಹ್ಮಣರ, ಒಕ್ಕಲಿಗರ, ಸಾಮಂತರ, ಊರೊಳಗಿನ ಸುಂದರಾಂಗಿಯರಲ್ಲಿ ತನ್ನ ಕಣ್ಣಿಗೂ ಮನಕ್ಕೂ ಒಪ್ಪಿದವರನ್ನು ಹಿಡಿದು ಎಳೆದು ತಂದು ಭೋಗಿಸಿದನು.
ಈ ನಗರದಲ್ಲಿ ಪಂಗುಳ ಎಂಬ ಅಕ್ಕಸಾಲಿ ಇದ್ದನು. ಆತನ ಮಡದಿ ವಸುಂಧರಿ. ಇವಳು ಅತ್ಯಂತ ರೂಪಸಿಯಾಗಿದ್ದಳು. ಗಜಕುಮಾರನ ಕಣ್ಣು ಈಕೆಯ ಮೇಲೆ ಬಿದ್ದಿತು. ಇವಳನ್ನು ಕರೆದುಕೊಂಡು ಬಂದು ತನ್ನ ಮನೆಯಲ್ಲೇ ಇರಿಸಿಕೊಂಡು ಇವಳಲ್ಲಿ ಭೋಗಾಸಕ್ತನಾದನು. ಇತ್ತ ಅಕ್ಕಸಾಲಿಯು ಹೆಂಡತಿಯನ್ನು ಕಳೆದುಕೊಂಡು ಹಗಲೂ ರಾತ್ರಿ ಪರಿತಪಿಸಿದನು. ಅಸಮರ್ಥನಾದುದರಿಂದ ಮನಸ್ಸಿನಲ್ಲೇ ಗಜಕುಮಾರನನ್ನು ದ್ವೇಷಿಸಿದನು. ಬಹಳ ಕಾಲ ಕಳೆದ ಮೇಲೆ ಅರಿಷ್ಟನೇಮಿ ತೀರ್ಥಂಕರರ ಸಮವಸರಣವು ದ್ವಾರಾವತಿಗೆ ಆಗಮಿಸಿತು. ವಿಷ್ಣುವಿನ ಜೊತೆಯಲ್ಲಿ ಗಜಕುಮಾರನು ಮೂರು ಲೋಕದ ಒಡೆಯನ ಸ ದರ್ಶನಕ್ಕೆ ಆಗಮಿಸಿದನು. ತೀರ್ಥಂಕರನನ್ನು ಪೂಜಿಸಿ ಅವರ ಧರ್ಮಬೋಧೆಗೆ ಇವನೂ ಕಿವಿಗೊಟ್ಟನು. ಪರಸ್ತ್ರೀ ಸಂಘದಿಂದಲೂ ಪರರ ಹೆಂಡತಿಯೊಡನೆ ಕೂಡಿ ಬಾಳುವುದರಿಂದಲೂ ಉಂಟಾಗುವ ದುರ್ಗತಿಯನ್ನು, ದುಃಖವನ್ನು ತೀರ್ಥಂಕರರು ಬಣ್ಣಿಸಿದರು. ಜಿನವಾಕ್ಯ ಸುಳ್ಳಾಗದು ಎಂದು ಗಜಕುಮಾರನು ಭಾವಿಸಿ ಭೋಗಕ್ಕೆ ಜಿಗುಪ್ಸೆಪಟ್ಟು ತೀರ್ಥಂಕರರ ಸನ್ನಿಧಿಯಲ್ಲಿ ಇವನೂ ಜಿನಮುನಿಯಾಗಿ ಉಗ್ರೋಗ್ರ ತಪವಸ ತಪವನ್ನು ಎಸಗಿದನು. ಹನ್ನೆರಡು ವರ್ಷ ಕಳೆಯಿತು. ಗಜಕುಮಾರರು ಗ್ರಾಮ, ನಗರ, ಪಟ್ಟಣಗಳಲ್ಲಿ ವಿಹರಿಸುತ್ತಾ ದ್ವಾರಾವತಿಗೆ ಬಂದು ರೇವತೋದ್ಯಾನದಲ್ಲಿ ರಾತ್ರಿಯಂದು ಧ್ಯಾನಸ್ಥರಾಗಿ ಪ್ರತಿಮೆಯಂತೆ ನಿಂತರು. ಊರಿನ ಶ್ರಾವಕರೆಲ್ಲರೂ ಬಂದು ಇವರನ್ನು ಪೂಜಿಸಿದರು. ಈ ದೃಶ್ಯವನ್ನು ಅಕ್ಕಸಾಲಿಗನು ಗಮನಿಸಿದನು. ಗಜಕುಮಾರ ಮುನಿ ಬಂದಿರುವುದನ್ನು ತಿಳಿದುಕೊಂಡನು. ಹಗೆಯನ್ನು ಮುಗಿಸುವ ಅವಕಾಶ ದೊರೆಯಿತು ಎಂದು ಅಕ್ಕಸಾಲಿ ಹಿಗ್ಗಿದನು. ಆತನು ಉದ್ದವೂ ದಪ್ಪವೂ ಇದ್ದ ಕಬ್ಬಿಣದ ಸಲಾಕಿಗಳನ್ನು ತಂದು ಕ್ಷಮಾಧಾರಿಯಾಗಿದ್ದ ಮಹಾಮುನಿಯನ್ನು ಮಲಗಿಸಿದನು. ಹೊಕ್ಕುಳಿನ ತನಕ ದೇಹವನ್ನು ಸೀಳಿದನು. ಕಾಸಿದ ಸಲಾಕೆಗಳನ್ನು ಮುನಿಯ ಅಂಗಾಂಗಗಳಿಗೂ ಚೆನ್ನಾಗಿ ತಾಕಿಸಿದನು. ಆಗ ಗಜಕುಮಾರರು ಉತ್ತಮ ಕ್ಷಮೆಯನ್ನು ಭಾವಿಸಿದರು. ಧರ್ಮ ಧ್ಯಾನ, ಶುಕ್ಲ ಧ್ಯಾನದಲ್ಲಿ ತನ್ಮಯರಾದರು. ರತ್ನತ್ರಯವನ್ನು ಸಾಧಿಸಿ ಸಮಾಧಿ ಮರಣ ಪಡೆದು ದೇವಲೋಕದಲ್ಲಿ ಕಲಶಪ್ರಾಯವಾದ ಸರ್ವಾರ್ಥ ಸಿದ್ಧಿಯಲ್ಲಿ ಇವರು ಅಹಮೀಂದ್ರರಾಗಿ ಮೂವತ್ತ ಮೂರು ಸಾಗರ ಕಾಲ ಆಯುಸ್ಸನ್ನು ಪಡೆದರು. ಒಂದು ಹಸ್ತ ಪ್ರಮಾಣ ದೇಹಧಾರಿಗಳಾದರು. ಬಂಗಾರದ ಬಣ್ಣದಿಂದ ಕಂಗೊಳಿಸಿದರು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ gajakumarana kathe ಮುಕ್ತಾಯವಾಗುತ್ತದೆ.
ವಡ್ಡಾರಾಧನೆಯಲ್ಲಿ ಇರುವಂತಹ ಹಲವಾರು ಕಥೆಗಳ ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಎದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.